ಬನ್ನಿ ಈಗ ನೋಡೋಣ ನಮ್ಮ ಕಜ್ಜಾಯ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಇದನ್ನು ಚೆನ್ನಾಗಿ ಒಂದು ಎರಡು ಗಂಟೆ ಕಾಲ ನೆನೆಸಿ ಸೋರು ಹಾಕಿ ತಂದಿದ್ದೀನಿ. ಇದನ್ನು ಬಟ್ಟೆ ಮೇಲೆ ಒಂದು ಹಸಿ ಅಂದರೆ ಈಗ ಒಂದು ಪಂಚೆ ಮೇಲೆ, ಯಾವ್ದಾರ ಒಣಗಿರೋ ಪಂಚೆ ಮೇಲೆ ಕೆಳಗಡೆ ನೆರಳಲ್ಲಿ ಒಂದು ಎರಡು ಗಂಟೆ ಕಾಲ ಆರಾಕಬೇಕು. ಕಜ್ಜಾಯದ ಹಿಟ್ಟು ತಯಾರಾಗಿದೆ. ಈಗ ಇದನ್ನು ಒಂದು ಅರ್ಧ ಗಂಟೆ ಒನ್ ಅವರ್ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು, ಬಿಸಿ ಬಿಸಿ ಇದೆ ಈಗ, ಸ್ವಲ್ಪ ಆರಕ್ಕೆ ಬಿಟ್ಟರೆ ಒಂದು ಒಳ್ಳೆ ಹದಕ್ಕೆ ಬರುತ್ತೆ. ನೋಡಿ, ಈ ಥರ ಇಷ್ಟು ಗಟ್ಟಿ ಆದರೆ ನಿಮಗೆ ಚೆನ್ನಾಗಿ ಕಜ್ಜಾಯ ಒಡೆಯಲ್ಲ, ಚೆನ್ನಾಗಿ ಬರುತ್ತೆ. ಇದನ್ನ ಈ ಥರ ಬಾಳೆ ಎಲೆ ಎಲೆಗೆ ಈ ಥರ ಇಟ್ಕೊಂಡು ಒಂದು ಸ್ವಲ್ಪ ಎಳ್ಳು ಎಳ್ಳು ಬೇಕಾದ್ರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ, ಈ ಥರ ನೀಟಾಗಿ ತಟ್ಕೊಂಡು ಈ ಥರ ಎಣ್ಣೆಗೆ ಬಿಡುವಂಥದ್ದು. ಸ್ನೇಹಿತರೆ ನೋಡಿ, ಇದು ಸಣ್ಣ ಕಾವಲ್ಲಿ ಚೆನ್ನಾಗಿದು ಬೆಂದು ಬಂದಿದೆ. ಸ್ನೇಹಿತರೆ ನೋಡಿದ್ರಲ್ಲ, ಬಿಸಿ ಬಿಸಿಯಾದಂಥ ಕಜ್ಜಾಯ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಸ್ನೇಹಿತರೆ ಎಲ್ಲರಿಗೂ ನಮ್ಮ Colour Talkies ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ಹಾಗೂ ಸುಸ್ವಾಗತ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ದೀಪಾವಳಿ ಹಬ್ಬ ಅಂತ ಹೇಳಿದ್ರೆ ಎಲ್ಲರ ಮನೇಲೂ ಒಂದು ಕಜ್ಜಾಯ ಅಂತ ಮಾಡೇ ಮಾಡ್ತೀವಿ. ಅದೇ ರೀತಿಯಾಗಿ ನಮ್ಮ ಮನೇಲೂ ಕೂಡ ನಮ್ಮ ತಂದೆಯವರಾಗಲಿ, ತಾಯಿಯವರಾಗಲಿ, ತಾಯಿಯವರಿದ್ದಾಗ ತಾಯಿಯವರಾಗಲಿ, ನಮ್ಮ ತಾತ ಅಜ್ಜಿ ಎಲ್ಲರೂ ಅಷ್ಟೇ ಕಜ್ಜಾಯ, ದೀಪಾವಳಿ ಹಬ್ಬ ಅಂತ ಹೇಳಿದ್ರೆ ಕಜ್ಜಾಯ ಎಲ್ಲರ ಮನೇಲಿ ಮಾಡೇ ಮಾಡ್ತಾರೆ. ಹಾಗೆ ರೀತಿಯಾಗಿ ನಮ್ಮ ಮನೇಲೂ ಮಾಡ್ತಾರೆ. ನಮ್ಮ ತಂದೆಯವರು ಹೇಗೆ ಮಾಡ್ತಿದ್ರು ಅನ್ನೋದನ್ನು ತೋರಿಸ್ಕೊಡ್ತೀನಿ. ಆದರೆ ಈಗಲೂ ಎಲ್ಲ ಅವ್ರ ಮನೇಲೂ ಮಾಡಿ ಸುಮಾರು ಜನಕ್ಕೆಲ್ಲ ಕೊಡ್ತಾ ಇರ್ತಾರೆ. ಹೇಗೆ ಮಾಡ್ತಾರೆ ಅನ್ನೋದನ್ನು ತೋರಿಸ್ಕೊಡ್ತೀನಿ. ಬನ್ನಿ ಈಗ ನೋಡೋಣ ನಮ್ಮ ಕಜ್ಜಾಯ ಹೇಗೆ ಮಾಡ್ತೀವಿ ಅನ್ನೋದನ್ನು ತೋರಿಸ್ತೀನಿ. ಸ್ನೇಹಿತರೆ, ಕಜ್ಜಾಯ ಮಾಡೋದಕ್ಕೆ ನಾವು ಮೊದಲಿಗೆ ದೋಸೆ ಅಕ್ಕಿನಾದರೂ ತೊಗೋಬೋದು, ಸೋನಾ ಮಸೂರಿ ಅಕ್ಕಿನಾದರೂ ತೊಗೋಬೋದು. ದೋಸೆ ಅಕ್ಕಿ ತೊಗೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಐ ಆರ್ ಎಂಟು ಅಕ್ಕಿ. ಇದನ್ನು ಚೆನ್ನಾಗಿ ಒಂದು ಎರಡು ಗಂಟೆ ಕಾಲ ನೆನೆಸಿ ಸೋರು ಹಾಕಿ ತಂದಿದ್ದೀನಿ. ಇದನ್ನು ಬಟ್ಟೆ ಮೇಲೆ ಒಂದು ಹಸಿ ಅಂದರೆ ಈಗ ಒಂದು ಪಂಚೆ ಮೇಲೆ, ಯಾವ್ದಾರ ಒಣಗಿರೋ ಪಂಚೆ ಮೇಲೆ ಕೆಳಗಡೆ ನೆರಳಲ್ಲಿ ಒಂದು ಎರಡು ಗಂಟೆ ಕಾಲ ಆರಾಕಬೇಕು. ಆರದ ಮೇಲೆ, ಯಾಕಂದರೆ ಇದು ಕಜ್ಜಾಯ ಅಂದರೆ ಸ್ವಲ್ಪ ಪ್ರೋಸೆಸ್ಸೇ, ಸುಮಾರು ಹೊತ್ತು ಟೈಮ್ ಅಂದರೆ ಎರಡು ಮೂರು ದಿವಸದ ಹಿಂದಿಂದನೇ ಪ್ರಿಪ್ರೇಷನ್ ಮಾಡ್ಕೊಂಡು ಬರಬೇಕು. ನಾನು ಆದಷ್ಟು ಸಿಂಪಲ್ಲಾಗಿ ನಿಮಗೆ ಇದನ್ನು ತೋರಿಸ್ಕೊಡ್ತೀನಿ. ಇದನ್ನು ಒಂದು ಪಂಚೆ ಮೇಲೆ ಚೆನ್ನಾಗಿ ಆರಾಕಿ ನೆರಳಲ್ಲಿ ಅದನ್ನು ಒಂದು ಎರಡು ಗಂಟೆ ಕಾಲ ಆರಕ್ಕೆ ಬಿಡಬೇಕು. ಇದರಲ್ಲಿರೋ ಒದ್ದೆ ಅಂಶ ಹೋಗ್ಬೇಕಷ್ಟೇ, ಇನ್ನೇನಿಲ್ಲ. ಈ ಆಚೆ ನೆನ್ ಅಂದರೆ ಒಳಗಡೆ ನೆಂದಿರ್ಬೇಕಕ್ಕಿ, ಆಚೆ ಹಸಿ ಇರಬಾರ್ದು. ಆ ಥರ ಒಂದು ಹಸಿ ಅಂಶ ಹೋಗೋ ತನಕ ಇದನ್ನು ಆರಿಸ್ಕೋಬೇಕು. ಈಗ ನೆಕ್ಸ್ಟು ಪ್ರೋಸೆಸ್ ಏನು ಅದನ್ನು ತೋರಿಸ್ಕೊಡ್ತೀನಿ. ಈಗ ಫಸ್ಟು ಇದನ್ನು ಆರಿಸ್ಕೊಂಬಂದ್ಬಿಡೋಣ. ಸ್ನೇಹಿತರೆ, ನಾನು ಒಂದು ಕೆ ಜಿ ಅಕ್ಕಿಗೆ ಅಳತೆಗೆ ತೊಗೊಂಡಿದ್ದೀನಿ. ಒಂದು ಕೆ ಜಿ ಅಕ್ಕಿ ನೋಡಿ ಈಗ ಚೆನ್ನಾಗಿ ಆರಿಸ್ಕೊಂಡು ನೆರಳಲ್ಲಿ ಆರಿಸ್ಕೊಂಡು ಬಂದಿದ್ದೀವಲ್ಲ, ಇದಕ್ಕೆ ನಾನು ಒಂದು ನೂರೈವತ್ತು ಗ್ರಾಮು ಅಥವಾ ಇನ್ನೂರು ಗ್ರಾಮಷ್ಟು ಕೊಬ್ಬರಿಯನ್ನು ಹಾಕ್ಕೊಳ್ತೀನಿ. ಇದನ್ನು ಹಾಕ್ಕೊಂಡು ಮಿಕ್ಸಿಲಿ ಪೌಡ್ರ್ ಮಾಡ್ಕೊಂಡು ಬರಬೇಕು. ಅದೆಂಗಪ್ಪ ನೆನೆಸಿರೋ ಅಕ್ಕಿ ಪೌಡ್ರ್ ಆಗುತ್ತೆ ಅಂತ ಹೇಳ್ಬೋದು. ಇದು ನೆನೆಸಿರೋ ಅಕ್ಕಿ ಆಗಿದ್ರೂ ಅದನ್ನು ಬಟ್ಟೆ ಮೇಲೆ ಆರಾಕಿದ್ವಲ್ಲ, ಅದು ಆಚೆ ಡ್ರೈ ಆಗಿರುತ್ತೆ, ಒಳಗಡೆ ಮಾತ್ರ ನೆಂದಂಗಿರುತ್ತೆ. ಅದನ್ನು ಒಂದು ಸ್ವಲ್ಪ ಮಿಕ್ಸಿಲಿ ತರಿ ತರಿಯಾಗಿ ರುಬ್ಬಿಸ್ಕೊಳ್ಳಿ ಫಸ್ಟು. ಅದನ್ನು ತಿರ್ಗಾ ಒಂದ್ರಿ ಆಡ್ಕೊಂಡು ತಿರ್ಗಾ ಇನ್ನೊಂದ್ಸಲಿ ನೈಸಾಗಿ ಪೌಡ್ರ್ ಮಾಡ್ಕೊಂಡು ಇಟ್ಕೋಬೇಕು. ಜೊತೆ ಅದ್ರ ಜೊತೆ ಅಂದರೆ ಒಂದು ಕೆ ಜಿ ಅಕ್ಕಿಗೆ ಒಂದು ಇನ್ನೂರು ಗ್ರಾಮಷ್ಟು ಕೊಬ್ಬರಿಯನ್ನು ಹಾಕಿ ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಅದನ್ನು ಮಿಕ್ಸಿಲಿ ಈಗ ಪೌಡ್ರ್ ಮಾಡಿಕೊಂಡು ಎರಡು ಸಲ ಜರಡಿ ಮಾಡ್ಕೊಂಡು ಆ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮುಂದಕ್ಕೆ ಏನು ಪ್ರೋಸೆಸ್ಸು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ. ಈಗ ನಾನು ಬೆಲ್ಲ ಅಂದರೆ ಈಗ ನಾನು ಬೆಲ್ಲವನ್ನು ಒಂದು ಎರಡು ಬೌಲಷ್ಟು ಬೆಲ್ಲ, ನಾನು ಪೂರ್ತಿ ಅಷ್ಟು ಕಜ್ಜಾಯದ ಹಿಟ್ಟು ಮಾಡ್ಕೋತಿಲ್ಲ, ಒಂದು ಎರಡು ಬೌಲಷ್ಟು ಬೆಲ್ಲವನ್ನು ಹಾಕ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಾಕೋಣ, ಅಂದರೆ ಆ ಬೆಲ್ಲ ಒಂಚೂರು ಕರ್ಗ ಅಷ್ಟು ನೀರು ಹಾಕೊಂಡ್ರೆ ಸಾಕು. ಈ ಬೆಲ್ಲ ಚೆನ್ನಾಗೀಗ ಕರಗಿ ಪಾಕ ಬರಲಿ. ಸ್ನೇಹಿತರೆ ನೋಡಿ, ಇದು ಬೆಲ್ಲದ ಪಾಕ ನೋಡಿ, ಈ ಥರ ಏರ್ ಪಾಕ, ಒಂದು ಸ್ವಲ್ಪ ತುಂಬ ಏರ್ ಪಾಕನೂ ಮಾಡ್ಕೋಬಾರ್ದು, ತುಂಬ ಎಳೆ ಪಾಕನೂ ಮಾಡ್ಕೋಬಾರ್ದು. ನೋಡಿ ಈ ಥರ ಪಾಕ ಇದು ಸರಿ ಇದೆ. ಈಗ ಈ ಪಾಕ ಬಂದ ಮೇಲೆ ನಾವು ಏನು ಅಕ್ಕಿ ಮತ್ತು ಕೊಬ್ಬರಿಯನ್ನು ರುಬ್ಬಿಸಿಟ್ಕೊಂಡಿದ್ದೀವಲ್ಲ, ಅದು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀವಿ, ಇದನ್ನು ಹಾಕ್ಕೊಳ್ತಾ ಇದ್ದೀನಿ ಈಗ. ನೋಡಿ, ಹಾಕಿದ ತಕ್ಷಣ ಈ ಥರ ಒಂದು ಎರಡೇ ನಿಮಿಷಕ್ಕೆ ಗಟ್ಟಿ ಆಗುತ್ತೆ ಇದು, ತುಂಬ ಹೊತ್ತು ತಿರುಗಿಸೋ ಅವಶ್ಯಕತೆ ಇಲ್ಲ. ನೋಡಿ, ಇದು ಚೆನ್ನಾಗಿ ಈ ಥರ ಗಟ್ಟಿಯಾದ ತಕ್ಷಣ ಸ್ಟವ್ನ ಆಫ್ ಮಾಡಿಕೊಂಡು ಸ್ವಲ್ಪ ಏಲಕ್ಕಿ ಪುಡಿಯನ್ನು ಹಾಕೋಣ. ಒಂದು ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಒಳ್ಳೆ ಘಮ ಕೊಡುತ್ತೆ ಇದು ಕಜ್ಜಾಯಕ್ಕೆ. ಏಲಕ್ಕಿ ಪುಡಿನೂ ಹಾಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ಒಳ್ಳೆ ಸುಲಭದ ಮೆಥಡಲ್ಲಿ, ಅಂದರೆ ಟೈಮ್ ಪ್ರೋಸೆಸ್ ಜಾಸ್ತಿ ಇರ್ಬೋದು, ಅತಿ ಸುಲಭದ ಮೆಥಡಲ್ಲಿ ಕಜ್ಜಾಯದ ಹಿಟ್ಟನ್ನು ಹೇಗೆ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಕಜ್ಜಾಯದ ಹಿಟ್ಟು ತಯಾರಾಗಿದೆ. ಈಗ ಇದನ್ನು ಒಂದು ಅರ್ಧ ಗಂಟೆ ಒನ್ ಅವರ್ ಸ್ವಲ್ಪ ಆರಕ್ಕೆ ಬಿಟ್ಬಿಟ್ಟು, ಬಿಸಿ ಬಿಸಿ ಇದೆ ಈಗ, ಸ್ವಲ್ಪ ಆರಕ್ಕೆ ಬಿಟ್ಟರೆ ಒಂದೊಳ್ಳೆ ಹದಕ್ಕೆ ಬರುತ್ತೆ. ಆ ಹದಕ್ಕೆ ಬಂದಾಗ ನಿಮಗೆ ತೋರಿಸ್ತೀನಿ ಹೇಗಿರುತ್ತೆ ಆ ಹದ ಅಂಥೇಳಿ. ಅದನ್ನು ಉಂಡೆ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಕಲಿಸ್ಕೊಂಡು ಅದನ್ನು ಒಂದು ಸ್ವಲ್ಪ ಉಂಡೆ ಮಾಡಿಕೊಂಡು ಒಳ್ಳೆ ಬಿಸಿ ಬಿಸಿ ಎಣ್ಣೆಲಿ ಕರಿತಾ ಇದ್ದರೆ ಒಳ್ಳೆ ಕಜ್ಜಾಯ ಘಮಘಮ ಅಂತಿರೋ ಕಜ್ಜಾಯ ರೆಡಿ ಆಗ್ಬಿಡುತ್ತೆ. ಬನ್ನಿ ನೋಡೋಣ. ನಾವು ಯೂಸ್ ಮಾಡ್ತಿರೋದು ಸನ್ ಪ್ಯೂರ್ ಸನ್ಫ್ಲವರ್ ಆಯಿಲ್. ಇದು ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲು, ಮತ್ತು ಇದರಲ್ಲಿ ಕೆಮಿಕಲ್ ಇಲ್ಲ ಅಂತ ಹೇಳಿದ್ದಾರೆ. ಸೊ ಅದಕ್ಕೋಸ್ಕರ ಅದನ್ನು ನಾವು ನಮ್ಮ ಕಿಚನಲ್ಲೂ ಕೂಡ ಉಪಯೋಗಿಸ್ತಾ ಇದ್ದೀವಿ. ಇದರಲ್ಲಿ ವಿಟಮಿನ್ಸ್ ಎಲ್ಲ ಕರೆಕ್ಟಾಗಿದೆ ಅಂತ ಇದು ಮಾಡಿದ್ದಾರೆ ಅದಕ್ಕೆ. ಸ್ನೇಹಿತರೆ ನೋಡಿ, ಕಜ್ಜಾಯಕ್ಕೆ ಮಾಡಿರುವಂಥ ಹೂರಣ ರೆಡಿಯಾಗಿದೆ. ಚೆನ್ನಾಗಿ ಆರಿದೆ ನೋಡಿ, ಈ ಥರ ನೋಡಿ ಒಳ್ಳೆ ಹದಕ್ಕೆ ಬಂದಿದೆ ಈಗ. ನೋಡಿ ಈ ಥರ ಇಷ್ಟು ಗಟ್ಟಿ ಆದರೆ ನಿಮಗೆ ಚೆನ್ನಾಗಿ ಕಜ್ಜಾಯ ಒಡೆಯಲ್ಲ, ಚೆನ್ನಾಗಿ ಬರುತ್ತೆ. ಇದ್ರ ಈ ಥರ ಬಾಳೆ ಎಲೆ ಎಲೆಗೆ ಈ ಥರ ಇಟ್ಕೊಂಡು ಒಂದು ಸ್ವಲ್ಪ ಎಳ್ಳು ಎಳ್ಳು ಬೇಕಾದ್ರೆ ಹಾಕ್ಬೋದು, ಬೇಡ ಅಂದರೆ ಬಿಡ್ಬೋದು. ನೋಡಿ ಈ ಥರ ನೀಟಾಗಿ ತಟ್ಕೊಂಡು ಈ ಥರ ಎಣ್ಣೆಗೆ ಬಿಡೋವಂಥದ್ದು. ನೋಡಿ ಈ ಥರ. ಸ್ನೇಹಿತರೆ ನೋಡಿ, ಇದು ಸಣ್ಣ ಕಾವಲ್ಲಿ ಚೆನ್ನಾಗಿದು ಬೆಂದು ಬಂದಿದೆ. ನೋಡಿ ಈ ಥರ ಚೆನ್ನಾಗಿ ಉಬ್ಬು ಬಂದರೆ ಆಯಿತು.
ಈಗ ನೋಡಿ, ಈ ಥರ ಬೇಯಿಸ್ಕೊಂಡು ಇದನ್ನು ಈ ಥರ ತೆಕ್ಕೊಂಬೋಣ. ಈ ಜಿಡ್ಡು ನೋಡಿ, ಎಣ್ಣೆ ಸ್ವಲ್ಪ ಈ ಥರ ಪ್ರೆಸ್ ಮಾಡಿದ್ರೆ ಅದರಲ್ಲಿರೋ ಎಣ್ಣೆ ಎಲ್ಲ ನೀಟಾಗಿ ಇಳಿಯುತ್ತೆ. ಸ್ನೇಹಿತರೆ, ನೋಡಿದ್ರಲ್ಲ ಬಿಸಿ ಬಿಸಿಯಾದಂಥ ಕಜ್ಜಾಯ ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ಇದು ಪ್ರೋಸೆಸ್ ಜಾಸ್ತಿ ಇರ್ಬೋದು, ಮನೇಲಿ ಒಂದ್ಸಲಿ ಪ್ರಯತ್ನ ಮಾಡೋದ್ರಲ್ಲಿ ಏನು ತಪ್ಪಿಲ್ಲ. ಒಂದ್ಸಲಿ ಹಾಳಾಗುತ್ತೆ, ಎರಡನೇ ಸಲ ಹಾಳಾಗುತ್ತೆ, ಮೂರನೇ ಸಲ ಚೆನ್ನಾಗಿ ಬಂದೇ ಬರುತ್ತೆ ಅಂತ ಹೇಳ್ತಾ, ಇದೇ ರೀತಿಯಾದಂಥ ಒಳ್ಳೊಳ್ಳೆ ಟ್ರೆಡಿಷ್ನಲ್ ರೆಸಿಪಿಗಳಿಗೋಸ್ಕರ ನಮ್ಮ Colour Talkies ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಿಮ್ಮ ಮನೆ ಕಾರ್ಯಕ್ರಮಗಳು, ಮದುವೆ, ಗೃಹ ಪ್ರವೇಶ, ಯಾವುದೇ ರೀತಿಯಾದಂಥ ಕಾರ್ಯಕ್ರಮಗಳಿರ್ಬೋದು, ನಮ್ಮ ಆರ್ we are ಕೇಟರರ್ಸ್ಗೆ ಒಂದು ಅವಕಾಶ ಮಾಡಿಕೊಡಿ. ನಿಮ್ಮ ಕಾರ್ಯಕ್ರಮವನ್ನು ಇನ್ನೂ ಹೆಚ್ಚು ಚೆನ್ನಾಗಿ ಮಾಡೋದಕ್ಕೆ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ.